ಅಕ್ಷಮ್ಯ ಅಪರಾಧವನ್ನ ಸರ್ಕಾರ ಮತ್ತು ಅಲ್ಲಿರುವಂತಹ ಸಿಬ್ಬಂದಿ ಮಾಡಿದೆ ಅಂತನ್ನುವಂತಹದ್ದು ನಾನು ಸ್ಪಷ್ಟವಾಗಿ ಹೇಳ್ತಾ ಇದ್ದೀನಿ. ಇದನ್ನು ಖಂಡಿಸ್ತಾ ಇದ್ದೀವಿ, ವಿರೋಧಿಸ್ತಾ ಇದ್ದೀವಿ. ಒಬ್ಬ ಮೇರು ಕಲಾಕಾರ, ಅತ್ಯಂತ ಶ್ರೇಷ್ಠ ಕಲಾಕಾರ, ಇಡೀ ಕರ್ನಾಟಕ ರಾಜ್ಯದಲ್ಲಿ ಮನೆ ಮನೆಯಲ್ಲಿ ಕನ್ನಡವನ್ನ, ಕನ್ನಡದ ಭಾಷೆಯನ್ನ ಎಲ್ಲದಕ್ಕೂ ಒಂದು ಬಹಳ ದೊಡ್ಡ ಅವರು ಜಂಪ್ ಕೊಟ್ಟಂತಹ ಒಬ್ಬ ವ್ಯಕ್ತಿಯನ್ನ ಇವತ್ತು ಗೌರವದಿಂದ ನೋಡ್ಕೊಳ್ಬೇಕಾದಂತಹದ್ದು ಕರ್ತವ್ಯ ಸರ್ಕಾರದ್ದು. ತಾರತಮ್ಯ ಮಾಡಬಾರ್ದು ಇದರಲ್ಲಿ. ಅವರು ಇವರು ಆ ಕಲಾಕಾರರು ಈ ಕಲಾಕಾರರು, ಕಲಾಕಾರರೇ ಅವರು, ನಟರವರು. ಸೊ ಅಂತ ಒಬ್ಬ ಶ್ರೇಷ್ಠ ನಟನ ಒಂದು ಸಮಾಧಿಯನ್ನು ಏಕಾಏಕಿ ಕಿತ್ತಿ ಹಾಕ್ತಾರೆ ಅಂತಂದ್ರೆ ಸರ್ಕಾರಕ್ಕೆ ನಾನು ಧಿಕ್ಕಾರ ಹೇಳ್ತಾ ಇದ್ದೀನಿ. ಇಂಥ ನಿರ್ಲಜ್ಜ ಸರ್ಕಾರ ಇದು. ಯಾಕೆ ಈ ರೀತಿಯ ನಿಮ್ಮ ಮಾನಸಿಕತೆ ಏನಿದೆ, ಏನ್ ಅರ್ಥ ಇದರ ಅರ್ಥ ಏನು, ಯಾಕೆ ಹೀಗೆ ಮಾಡ್ತಾ ಇದ್ದೀರಿ? ಒಬ್ಬ ನೀವು ದೊಡ್ಡದಾಗಿ ಹೇಳ್ತೀರಿ ಕನ್ನಡ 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 ಅಂತ ಹೇಳುವಂತವ್ರು, ಕನ್ನಡ ಭಾಷೆ ಬಗ್ಗೆ ಮಾತನಾಡುವಂತವ್ರು, ಕನ್ನಡ ಶಾಲೆ ಬಗ್ಗೆ ಮಾತನಾಡುವಂತವ್ರು, ಕನ್ನಡದ ನೆಲ ಜಲ ಇನ್ನೆಲ್ಲವನ್ನು ಮಾತನಾಡುವಂತವ್ರು, ಇದಕ್ಕೆ ಯಾಕೆ ನೀವು ಬಾಯಿ ಬಿಡ್ತಾ ಇಲ್ಲ? ಯಾಕೆ ಬಾಯಿ ಮುಚ್ಕೊಂಡಿದ್ದೀರಿ? ಯಾಕೆ ಸಮಾಧಿ ಒಳಗಡೆ ಸಮಾಧಿಯನ್ನ ತೆಗೆದು ನಿಮಗೆ ನಿಮ್ಮ ಗಮನಕ್ಕೆ ಬಂದಿಲ್ವಾ? ಸೊ ಮಾನ್ಯ ಸಿದ್ದರಾಮಯ್ಯನವರೇ, ಮಾನ್ಯ DKC ಅವರೇ, ಇದರ ಸಂಬಂಧಪಟ್ಟಾಗ ಯೋಚನೆ ಅಥವಾ ಇದರ ಸಂಬಂಧಪಟ್ಟಾಗ ಏನಾದ್ರೂ ಹೇಳಬೇಕಲ್ಲ ನೀವು. ಸೊ ಅವಮಾನ ಆಗಿದೆ. ಅಲ್ಲಿ ಏನೋ ಬೇರೆ ಬೇರೆ ರೀತಿಯ ಕಾನೂನು ತೊಡಕಿರ್ಬೋದು, ನೂರು ಇರ್ಬೋದು, ಕಾನೂನು ತೊಡಕುಗಳು ಬೇಕಾದಷ್ಟಿದಾವೆ. ಆದ್ರೆ ಒಬ್ಬ ಮೇರು ನಟ, ಒಬ್ಬ ಪ್ರಸಿದ್ಧ ನಟ, ಒಂದು ಕಾಲದಲ್ಲಿ ಇಡೀ ಕರ್ನಾಟಕದ ಮನೆ ಮನೆ ಮಾತಾದಂತ ಒಬ್ಬ ವಿಷ್ಣುವರ್ಧನ್ ನಟನ ಅವಮಾನ ಮಾಡ್ತೀರಿ ನೀವು. ಇಡೀ ಬರೇ ವಿಷ್ಣುವರ್ಧನ್ ಅವಮಾನ ಅಲ್ಲ, 7 ಕೋಟಿ ಹಿಂದೂಗಳಿಗೆ ಅವಮಾನ ಮಾಡಿದಾರೆ ನೀವು. ಇಡೀ ಕರ್ನಾಟಕದಲ್ಲಿರುವಂತಹ ಕನ್ನಡಿಗರಿಗೆ ಅವಮಾನ ಮಾಡಿದಂತಹ ಕೃತ್ಯ ಇದು, ಕೃತ್ಯ ಅಲ್ಲ ಕುಕೃತ್ಯ ಇದು. ಸೊ ಇಂಥ ವಿಷ್ಣುವರ್ಧನನ ಈ ಸಂಬಂಧಪಟ್ಟಾಗ ಏನು ಮಾಡಿದಿರಿ, ಅದು ಪುನಃ ಪ್ರತಿಷ್ಠಾಪನೆ ಆಗಬೇಕು, ಪುನಃ ಅಲ್ಲೇ ಆಗಬೇಕು. ನೀವು ಕಾನೂನು ತೊಡಕೆಲ್ಲ ಬಿಡಿಸ್ಕೊಂಡು ಆ ವ್ಯಕ್ತಿಗೆ ಒಂದು ಗೌರವ ಕೊಡಿ, ಕನ್ನಡಿಗನ ಒಂದು ಗೌರವ ಕೊಡಿ, ನಟರಿಗೆ ಒಂದು ಗೌರವ ಕೊಡಿ, ಕಲಾಕಾರರಿಗೆ ಗೌರವ ಕೊಡಿ. ಮತ್ತು ಉಳಿದೆಲ್ಲ ಕಲಾಕಾರರು ಇವತ್ತು ಬಾಯಿ ಮುಚ್ಕೊಂಡು ಕೂತಿದಾರಲ್ಲ ಕೆಲವೊಂದು ಜನ ನಟರು, ಅವ್ರಿಗೆ ಹೇಳ್ತಾ ಇದ್ದೀನಿ ನಾನು, ಇಲ್ಲಿ ನಿಮ್ಮ ರಾಜಕೀಯ, ನಿಮ್ಮ ಒಳಜಗಳ ಅಥವಾ ನಿಮ್ಮ ದ್ವೇಷ ಸಾಧಿಸಬೇಡಿ. ನಾಳೆ ಇದೇ ಮಾದರಿಯಲ್ಲಿ ನಿಮಗೂ ಏಟಾಗತ್ತೆ. ಆವಾಗ ಎಲ್ಲರೂ ಕಲಾಕಾರ ಬಂದಿಲ್ಲ, ಅವ್ರು ಬಂದಿಲ್ಲ, ಇವ್ರು ಬಂದಿಲ್ಲ ಅಂತ ಹೇಳಬೇಡಿ. ನಟರ ಅಥವಾ ಸಿನಿಮಾ ವರ್ಗದ ಏನಿದೆ ಎಲ್ಲರೂ ಕೂಡ ಇದನ್ನು ಖಂಡಿಸಬೇಕು, ವಿರೋಧಿಸಬೇಕು. ಅದೇ ಸ್ಥಾನದಲ್ಲಿ ಮತ್ತೆ ಪುನಃ ಪ್ರತಿಷ್ಠಾಪನೆ ಆಗಬೇಕು ಅಂತನ್ನುವಂಥದ್ದು ನಾನು ಆಗ್ರಹವನ್ನ ಮಾಡಿ ನನ್ನ ಮಾತನ್ನು ಮುಗಿಸ್ತಾ ಇದ್ದೀನಿ. ಇನ್ನೊಮ್ಮೆ ನಾನು ಹೇಳ್ತಾ ಇದ್ದೀನಿ, ವಿಷ್ಣುವರ್ಧನ ಸೇನೆ ಮತ್ತು ವಿಷ್ಣುವರ್ಧನ ಏನ ಅಭಿಮಾನಿ ಬಳಗದವರು ಹೋರಾಟ ತಗೊಂಡಿದ್ದಾರೆ, ಸಂಪೂರ್ಣವಾಗಿ ನಾನು ಬೆಂಬಲವನ್ನು ಸೂಚಿಸ್ತಾ ಇದ್ದೀನಿ. ಸಿದ್ದರಾಮಯ್ಯನವರೇ, ಮಾನ್ಯ DKC ಅವರೇ, ಇದರ ಸಂಬಂಧಪಟ್ಟಾಗ ಯೋಚನೆ ಅಥವಾ ಇದರ ಸಂಬಂಧಪಟ್ಟಾಗ ಏನಾದ್ರೂ ಹೇಳಬೇಕಲ್ಲ ನೀವು. ಸೊ ಅವಮಾನ ಆಗಿದೆ. ಅಲ್ಲಿ ಏನೋ ಬೇರೆ ಬೇರೆ ರೀತಿಯ ಕಾನೂನು ತೊಡಕಿರ್ಬೋದು, ನೂರಿರ್ಬೋದು ರೀ, ಕಾನೂನು ತೊಡಕುಗಳು ಬೇಕಾದಷ್ಟಿದಾವೆ. ಆದ್ರೆ ಒಬ್ಬ ಮೇರು ನಟ, ಒಬ್ಬ ಪ್ರಸಿದ್ಧ ನಟ, ಒಂದು ಕಾಲದಲ್ಲಿ ಇಡೀ ಕರ್ನಾಟಕದ ಮನೆ ಮನೆ ಮಾತಾದಂತ ಒಬ್ಬ ವಿಷ್ಣುವರ್ಧನ್ ನಟನ ಅವಮಾನ ಮಾಡ್ತೀರಿ ನೀವು. ಇಡೀ ಬರೇ ವಿಷ್ಣುವರ್ಧನ್ಗೆ ಅವಮಾನ ಅಲ್ಲ, 7 ಕೋಟಿ ಹಿಂದೂಗಳಿಗೆ ಅವಮಾನ ಮಾಡಿದಾರೆ ನೀವು. ಇಡೀ ಕರ್ನಾಟಕದಲ್ಲಿರುವಂತಹ ಕನ್ನಡಿಗರಿಗೆ ಅವಮಾನ ಮಾಡಿದಂತಹ ಕೃತ್ಯ ಇದು, ಕೃತ್ಯ ಅಲ್ಲ, ಕುಕೃತ್ಯ ಇದು. ಸೊ ಇಂಥ ವಿಷ್ಣುವರ್ಧನದ ಈ ಸಂಬಂಧಪಟ್ಟಾಗ ಏನು ಮಾಡಿದ್ರಿ, ಅದು ಪುನಃ ಪ್ರತಿಷ್ಠಾಪನೆ ಆಗಬೇಕು, ಪುನಃ ಅಲ್ಲೇ ಆಗಬೇಕು. ನೀವು ಕಾನೂನು ತೊಡಕೆಲ್ಲ ಬಿಡಿಸ್ಕೊಂಡು ಆ ವ್ಯಕ್ತಿಗೆ ಒಂದು ಗೌರವ ಕೊಡಿ, ಕನ್ನಡಿಗರ ಒಂದು ಗೌರವ ಕೊಡಿ, ನಟರಿಗೆ ಒಂದು ಗೌರವ ಕೊಡಿ, ಕಲಾಕಾರರಿಗೆ ಗೌರವ ಕೊಡಿ. ಮತ್ತು ಉಳಿದೆಲ್ಲ ಕಲಾಕಾರರು ಇವತ್ತು ಬಾಯಿ ಮುಚ್ಕೊಂಡು ಕೂತಿದಾರಲ್ಲ ಕೆಲವೊಂದು ಜನ ನಟರು, ಅವ್ರಿಗೆ ಹೇಳ್ತಾ ಇದ್ದೀನಿ ನಾನು, ಇಲ್ಲಿ ನಿಮ್ಮ ರಾಜಕೀಯ, ನಿಮ್ಮ ಒಳಜಗಳ ಅಥವಾ ನಿಮ್ಮ ದ್ವೇಷ ಸಾಧಿಸಬೇಡಿ. ನಾಳೆ ಇದೇ ಮಾದರಿಯಲ್ಲಿ ನಿಮಗೂ ಏಟಾಗತ್ತೆ. ಅವಾಗ ಎಲ್ಲರೂ ಕಲಾಕಾರರು ಬಂದಿಲ್ಲ, ಅವ್ರು ಬಂದಿಲ್ಲ, ಇವ್ರು ಬಂದಿಲ್ಲ ಅಂತ ಹೇಳಬೇಡಿ. ನಟರ ಅಥವಾ ಸಿನಿಮಾ ವರ್ಗದ ಏನಿದೆ ಎಲ್ಲರೂ ಕೂಡ ಇದನ್ನು ಖಂಡಿಸಬೇಕು, ವಿರೋಧಿಸಬೇಕು. ಅದೇ ಸ್ಥಾನದಲ್ಲಿ ಮತ್ತೆ ಪುನಃ ಪ್ರತಿಷ್ಠಾಪನೆ ಆಗಬೇಕು ಅಂತನ್ನುವಂಥದ್ದು ನಾನು ಆಗ್ರಹವನ್ನ ಮಾಡಿ ನನ್ನ ಮಾತನ್ನು ಮುಗಿಸ್ತಾ ಇದ್ದೀನಿ. ಇನ್ನೊಮ್ಮೆ ನಾನು ಹೇಳ್ತಾ ಇದ್ದೀನಿ, ವಿಷ್ಣುವರ್ಧನ ಸೇನೆ ಮತ್ತು ವಿಷ್ಣುವರ್ಧನ ಏನ ಅಭಿಮಾನಿ ಬಳಗದವರು ಹೋರಾಟ ತಗೊಂಡಿದ್ದಾರೆ, ಸಂಪೂರ್ಣವಾಗಿ ನಾನು ಬೆಂಬಲವನ್ನು ಸೂಚಿಸ್ತಾ ಇದ್ದೀನಿ.
ಅನ್ಯಾಯ, ಅನ್ಯಾಯ, ನ್ಯಾಯ ಬೇಕು, ನ್ಯಾಯ ಬೇಕು, ನ್ಯಾಯ ಬೇಕು. ಅನ್ಯಾಯ, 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 ಅನ್ಯಾಯ.
ನ್ಯಾಯ ಬೇಕು. ನ್ಯಾಯ ಬೇಕು. ಅನ್ಯಾಯ, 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 ಅನ್ಯಾಯ. ನ್ಯಾಯ ಬೇಕು. ನ್ಯಾಯ ಬೇಕು. ಜೈ ಜೈ. ನ್ಯಾಯ ಬೇಕು. ನ್ಯಾಯ ಬೇಕು. ಅನ್ಯಾಯ, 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 ಅನ್ಯಾಯ. ಜೈ. ನ್ಯಾಯ ಬೇಕು. ನ್ಯಾಯ ಬೇಕು. ಅನ್ಯಾಯ, ಅನ್ಯಾಯ. ಜೈ ಜೈ. ನ್ಯಾಯ ಬೇಕು. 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 ಅನ್ಯಾಯ, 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 ಅನ್ಯಾಯ. ನ್ಯಾಯ ಬೇಕು.